DE Preethi CBSE school, Thimmasandra, Chintamani. ನಮ್ಮ ಶಾಲೆಯಲ್ಲಿ 2025-26ನೇ ಸಾಲಿನ pre school, LKG, UKG, grade 1 to grade 10 CBSE ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ IIT, JEE, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ scouts and guides, yoga, karate, dance ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ಮುಸ್ಲಿಂ ಸ್ಮಶಾನ ಒತ್ತುವರಿ ಸರ್ವೆ ನಡೆಸಿ ಒತ್ತುವರಿಯಾಗಿರುವುದನ್ನು ಗುರುತಿಸಿ ಕೊಟ್ಟ ಭೂಮಾಪನ ಅಧಿಕಾರಿ. ಚಿಂತಾಮಣಿ ಮುಸ್ಲಿಂ ಸಮುದಾಯದವರ ಸ್ಮಶಾನ ಜಾಗ ಖಾಸಗಿ ವ್ಯಕ್ತಿಯೊಬ್ಬರು ಆಕ್ರಮಿಸಿಕೊಂಡಿದ್ದು, ಸದರಿ ಜಾಗವನ್ನು ಸರ್ವೆ ನಡೆಸಿ ಒತ್ತುವರಿ ತೆರವಿಗೆ ಮನವಿ ಮಾಡಿರುವ ಘಟನೆ ನಂದನಹೊಸಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ತಾಲ್ಲೂಕಿನ ಮಿಟ್ಟಹಳ್ಳಿ ಗ್ರಾಮ ಪಂಚಾಯತಿಯ ವ್ಯಾಪ್ತಿಯಲ್ಲಿ ಬರುವ ನಂದನಹೊಸಹಳ್ಳಿ ಗ್ರಾಮದ ಸರ್ವೆ ನಂಬರ್ 252ರ ಜಮೀನಿನಲ್ಲಿ ಗ್ರಾಮದ ಮುಸ್ಲಿಂ ಜನಾಂಗದವರ ಸ್ಮಶಾನ ಇದ್ದು, ಇದರ ಪಕ್ಕದಲ್ಲಿನ ಸರ್ವೆ ನಂ 251ರಲ್ಲಿ ಗ್ರಾಮದ ನಾರಾಯಣಸ್ವಾಮಿ ಎಂಬವರ ಜಮೀನಿದ್ದು, ನಾರಾಯಣಸ್ವಾಮಿ ಎಂಬುವರು ಮುಸ್ಲಿಂ ಜನಾಂಗದವರ ಸ್ಮಶಾನವನ್ನು ಆಕ್ರಮಿಸಿಕೊಂಡು ಮುಸ್ಲಿಂ ಜನಾಂಗದವರು ಸ್ಮಶಾನದ ಬಳಿ ಹೋದಾಗ ಅವರಿಗೆ ವಿನಾಃ ಕಾರಣಕ್ಕೆ ತೊಂದರೆ ಮಾಡುತ್ತಿದ್ದಾರೆ ಎಂದು ನಂದನಹೊಸಹಳ್ಳಿ ಗ್ರಾಮದ ಮುಸ್ಲಿಂ ಜನಾಂಗದ ಗ್ರಾಮಸ್ಥರು ಪೊಲೀಸ್ ಠಾಣೆಯಲ್ಲಿ ದೂರನ್ನು ಸಲ್ಲಿಸಿರುತ್ತಾರೆ. ಇದರಿಂದ ಗ್ರಾಮದಲ್ಲಿ ಸ್ಮಶಾನ ವಿಚಾರವಾಗಿ ಮುಸ್ಲಿಂ ಜನಾಂಗದವರು ಮತ್ತು ನಾರಾಯಣಸ್ವಾಮಿರವರು ಗಲಾಟೆಗಳನ್ನು ಮಾಡಿಕೊಂಡು ಕಾನೂನು ಸುವ್ಯವಸ್ಥೆ ಹದಗೆಡುವ ಸಂಭವ ಇರುವುದರಿಂದ ನಂದನಹೊಸಹಳ್ಳಿ ಗ್ರಾಮದ ಸರ್ವೆ ನಂಬರ್ 251, 252, 253 ರಲ್ಲಿನ ಜಮೀನನ್ನು ಗುರುತಿಸಿಕೊಟ್ಟು ಸ್ಮಶಾನ ಜಾಗ ಹದ್ದು ಬಸ್ತ್ ಮಾಡಿಕೊಟ್ಟು ಸ್ಥಳದಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಲು ಠಾಣೆಯ ಅಧಿಕಾರಿಗಳು ಚಿಂತಾಮಣಿ ತಹಸೀಲ್ದಾರ್ ಕಚೇರಿಗೆ ಮನವಿ ಸಲ್ಲಿಸಿದ್ದರು. ಅದರಂತೆ ಶುಕ್ರವಾರ ತಾಲೂಕಿನ ಭೂಮಾಪನ ಇಲಾಖೆ ಅಧಿಕಾರಿಗಳು ಹಾಗೂ ಸ್ಥಳೀಯ ಕಂದಾಯ ಇಲಾಖೆಯ ಅಧಿಕಾರಿಗಳು ಕೆಂಚರ್ಲಹಳ್ಳಿ ಪೊಲೀಸರ ಸಮಕ್ಷಮದಲ್ಲಿ ಜಂಟಿ ಸರ್ವೆ ಕಾರ್ಯ ನಡೆಸಿರುತ್ತಾರೆ. ಅದರಲ್ಲಿ ಖಾಸಗಿ ವ್ಯಕ್ತಿ ನಾರಾಯಣಸ್ವಾಮಿ ಎಂಬುವರು ಮುಸ್ಲಿಂ ಜನಾಂಗದವರ ಸ್ಮಶಾನವನ್ನು ಸುಮಾರು 3 ಕುಂಟೆ ಜಾಗವನ್ನು ಒತ್ತುವರಿ ಮಾಡಿಕೊಂಡಿರುವುದು ಸರ್ವೆ ಕಾರ್ಯದಲ್ಲಿ ತಿಳಿದುಬಂದಿದೆ. ಸದರಿ ಜಾಗವನ್ನು ಒತ್ತುವರಿ ತೆರವಿಗೆ ಮುಂದಾದಾಗ ಒತ್ತುವರಿದಾರ ನಾರಾಯಣಸ್ವಾಮಿ ಎಂಬುವರು ಕೆಲವು ದಿನಗಳು ಕಾಲಾವಕಾಶ ಕೇಳಿ ತಮ್ಮ ಜಮೀನನ್ನು ಸರ್ವೆ ಮಾಡಿಸಿ ನಂತರ ಬಿಡಲಾಗುವುದು ಎಂದು ಹೇಳಿದ್ದು ಒತ್ತುವರಿಯನ್ನು ಮುಂದೂಡಲಾಗಿದೆ ಎಂದು ಭೂಮಾಪನ ಇಲಾಖೆ ಅಧಿಕಾರಿ ಖಾದರ್ ಸಾಬ್ರವರು ತಿಳಿಸಿರುತ್ತಾರೆ. ಈ ಸಂದರ್ಭದಲ್ಲಿ ಗ್ರಾಮ ಲೆಕ್ಕಾಧಿಕಾರಿ ಪ್ರಭು ಇದ್ದರು.
ಕಾಲಾವಕಾಶ ಸರ್, ನಾವು ಸರ್ವೆ ಕಟ್ಬಿಟ್ಟು ಅವ್ರು ಎಷ್ಟು ಬೇಗ ಬಂದು ಮಾಡಿದ್ರು ನಮ್ಗೆ ತೊಂದರೆ ಇಲ್ಲ.
ನಾನು ಅದೆಲ್ಲ ಬೇಕಾಗಿಲ್ಲ ನಿಮಗೆ. ನೀವು ನೋಡಿ, ನೀವು ಕಟ್ಬಿಟ್ಟು ನನಗೆ ರಿಕ್ವಿಸೇಷನ್ ತಂದು ಕೊಡಿ,
ಬೇಗ ಬರ್ತದೆ, ಒಂದು 15 ದಿವಸನಾ?
ಆಯ್ತು, ಹಂಗೆ ಮಾಡಿ.
ನಾನು ಮಾತಾಡ್ತೀನಿ.
ಆಯ್ತು,
ನನಗೆ ನಾಳೆನೇ ಬೇಕು ಅಂತಂತೇಳಿ ಹೇಳ್ತೀನಿ, ವಿತಿನ್ ವಾರದಲ್ಲಿ ಆಗೋದಕ್ಕೆ. ಆಗಿಲ್ಲ ಅಂತಂತಂದ್ರೆ ಆ ಟೈಮ್ ಒಳಗಡೆ ಅವ್ರು ಬಂದು ಮಾಡಿಲ್ಲ, ನೀವು ಸರ್ವೆ ಕಟ್ಟಿ, ಅವ್ರು ಬಂದು ಮಾಡೇ ಮಾಡ್ಕೊಳ್ತಾರೆ, ನೀವು ಕೊಡಿ.
ಕಟ್ತೀನಿ ಸರ್, ನಾನು ಕಟ್ಟಿ ನಿಮ್ಗೆ ಇದು ಕೊಡ್ತೀನಿ.
ಒಂದು 25 8:30 ಆಯಿತು. ಇಲ್ಲೊಂದು ಕಲ್ಲು ಹಾಕಿ ಸ್ವಲ್ಪ ಇಲ್ಲಿ. ಪ್ರೈವೇಟ್ ಇಟ್ಕೊಂಡ್ಬಂಡು ಬಾ.
ಹಂಗೆ ಮಾಡಿರೋದು ಹಂಗಾದ್ರೆ ಪ್ರೈವೇಟ್ ಸರ್ವೆ ಅವರು.
ಯಾರು ಪ್ರೈವೇಟ್ ಸರ್ವೇರ್ಗೆ ನಮ್ಮ ಗೌರ್ಮೆಂಟ್ ತಾಲೂಕು ಸರ್ವೇರು.
ಗೌರ್ಮೆಂಟ್ ಸರ್ವೆ ನಾನು ಇವರು.
ಹಾಂ.
ನಾವು ಈ ಎಕ್ಸಾಮ್ ಬರೆದು ಎಲ್ಲ ಬರೆದು ಮಾಡಿರ್ತಾರೆ.
ಅಲ್ಲ, ಇವ್ರು ಮಾಡಿರೋದೇನೋ ತಪ್ಪಿದ್ರೆ ಅಬ್ಜೆಕ್ಷನ್ ಆಗಿ ಅಭ್ಯಂತರ ಏನಿಲ್ಲ.
ಈ ಅಬ್ಜೆಕ್ಷನ್ ಹಾಕಿ ಏನೋ ಇದು ಮಾಡ್ಕೊಂಡು
ನೀವು ಸರ್ವೆ ಕಟ್ಕೊಂತೀರಲ್ಲ, ಈಗ ನೀವು ಅದ್ಬಸ್ ಕಟ್ಕೊಂಡು ನಿಮ್ಮಿಂದು ಎಲ್ಲಿ ಬರುತ್ತೆ ನೋಡಿ. ಈಗ ಅವರು ಪ್ರಕಾರ ಅವರು ಗುರುತು ಮಾಡವ್ರೆ, ಪ್ರೈವೇಟ್ ಸರ್ವೆ ಬಂದು ಅವರು ಅಳತೆ ಮಾಡ್ಲಿ, ನೋಡೋಣ ಎಲ್ಲಿ ಬರುತ್ತೆ ಅಂತ. ಈ ಗೌರ್ಮೆಂಟ್ ಸರ್ವೆ ಮಾಡಿರೋದು ನಾವು ತಪ್ಪನ್ನಕ್ಕಾಗಲ್ಲ. ಅವ್ರ ದುಡ್ಡು ಏನೈತೆ ಅವ್ರದ್ದು ಸಾಹೇಬ್ರು OM ಹಾಕವ್ರೆ, ಗುರ್ಸ್ಕೊಡಿ ಅಂತ ಅವ್ರ ಪ್ರಕಾರ ಅವ್ರು ಬಂದಾರೆ, ಗುರ್ಸ್ಕೊಡೋರೆ ಇಲ್ಲಿ ಬರುತ್ತೆ ಅಂತ. ಅದಕ್ಕೇನೋ ನೀವೇನೋ ಅಬ್ಜೆಕ್ಷನ್ ಇದೆ, ನೀವು ಅದ್ಬಸ್ ಕಟ್ಕೊಳ್ಳಿ, ಬೇಕಂದ್ರೆ ಸರ್ವೆ ಮಾಡಿಸ್ಕೊಳ್ಳಿ.
ಹದ್ಬಸ್ ಡಿಸ್ಟ್ರಿಕ್ಟ್ ಸರ್ವೇರ್ ಹದ್ಬಸ್ ಕಟ್ಕೊಳ್ತಾರೆ.
ಅಲ್ಲ ಸರ್, ಅವ್ರದ್ದು ಅವ್ರ ಜಮೀನ್ದು, ಅವ್ರ ಜಮೀನ್ದು, ಅವ್ರ ಜಮೀನು ಕಟ್ಕೊಳ್ಳಿ.
ಅವ್ರ ಜಮೀನ್ ಕಟ್ಕೊಳ್ತಾರೆ, ಇದ್ರ ಮೇಲೆ ಏನು ಹೋಗಕ್ಕಾಗೋದಿಲ್ಲ.
ಅವ್ರು ಬರೀ ಇದು ಕಟ್ಟಕ್ಕಾಗಲ್ಲ, ಇದು ಗೌರ್ಮೆಂಟ್ ಸರ್ವೆ ನಾವು
ಅವ್ರ ಪಾಪ ಅವ್ರ ಜಮೀನ್ ಗುಡ್ಸ್ಕೊಳ್ಳಿ, ಅವ್ರ ಜಮೀನ್ ಎಲ್ಲರಿಗೂ ಬರ್ತದೆ ಅಂತ ಅವ್ರು ಗುರ್ಸ್ಕೊಂಡ್ರೆ ಅವ್ರಿಗೊಂದು ಗ್ಯಾರಂಟಿ ಇರತ್ತೆ.
ಹದ್ಬಸ್ ಕಟ್ಟು ನೀತಿ చేస్తాం.
ಓ ನಮ್ದು ಇಲ್ಲಿಗೆ ಬರತ್ತೋ ಇಲ್ಲ ಅಲ್ಲಿಗೆ ಬರತ್ತೋ ಇಲ್ಲ ನೀವು ಮರವೇ ನನ್ಗೆ ಸೇರತ್ತೋ ಅನ್ನೋದು ಅವ್ರಿಗೆ ಗೊತ್ತಿರತ್ತೆ. నీకు ఎన్ని దినాలు టైం కావాలనేదాన్ని ఈ పద చెప్పేయాల. ನಿಮ್ಗೂ ಅಷ್ಟೇನಪ್ಪ, ಯಾಕೆಂತಂದ್ರೆ ಇದು ನಾವೆಲ್ಲ ಸೇರಿದೀವಿ ಇಲ್ಲಿ, ಎಲ್ಲರ ಸಮ್ಮುಖದಲ್ಲಿ ಮಾತಾಡ್ತಾ ಇರೋದು.
ಜಾಸ್ತಿ ದಿನ ಇಲ್ಲ, ಟೈಮ್ ಆಗಿ
ಎಲ್ಲರಿಗೂ ಇಲ್ಲ ನಿಮ್ಗೆ ಇದಕ್ಕೆ ಓಕೆ ಅನ್ನಂಗಿದ್ರೆ ಅವ್ರು ಯಾವಾಗಾದ್ರೂ JCB ತಂದು ಕೆಲಸ ಮಾಡ್ಕೊಳ್ಳಿ, ಹ್ಯಾಂಡ್ ಓವರ್ ಮಾಡ್ಲಿ. ಇಲ್ಲ ನಮ್ಗೆ ಎಷ್ಟು ದಿವಸ ಟೈಮ್ ಬೇಕು ಅಂತಂದ್ರೆ ಅಷ್ಟು ದಿವಸ ಟೈಮ್ ಇದು ಮಾಡ್ಕೊಳ್ಳಿ.
ಮರ ಕಡಿಯೋಕ್ಕೂ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದು ಬೇಕು. ನಾನು ತಲೆ ಮೇಲೆ ಹಾಕಲ್ಲ ಸರ್.
ಲೆಟರ್ ಆಗಬೇಕು,
ಅವರು ಫಾರೆಸ್ಟ್ ಮರ ಮರ ಅಲ್ಲ ಸರ್, ಇದು ಕಟ್ ಮಾಡಬೇಕಂದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಇದು ತಗೋಬೇಕು.
ಕಟ್ ಮಾಡ್ಬೇಕಂದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಲೆಟರ್ ಆಗಬೇಕಾಗುತ್ತೆ.
ಅದು ನೋಡೋಣ.
ಅಲ್ಲ, ಪಕ್ಕದ ಒಂದು ಜಮೀನು ಅವರಿಂದ ಸ್ವಲ್ಪ ಗಲಾಟೆಯನ್ನು ಮಾಡಿಕೊಂಡು ಕೆಂಚಾಲಹಳ್ಳಿ ಪೊಲೀಸ್ ಸ್ಟೇಷನ್ ಠಾಣೆಯಲ್ಲಿ ದೂರನ್ನು ಸಲ್ಲಿಸಿರುತ್ತಾರೆ. ಈಗ ನಾವು ಜಗಳ ಆಡ್ಕೊಂಡಿರ್ತೀವಿ ಸ್ವಾಮಿ, ನಮ್ಗೆ ಏನಾದರೂ ಒಂದು ನಮ್ಮ ಮಧ್ಯೆ ಒಂದು ಶಾಂತಿಯುತ ಒಂದು ವಾತಾವರಣ ನಿರ್ಮಿಸಿಕೊಡಿ ಗ್ರಾಮದಲ್ಲಿ ಅಂತ ಒಂದು ಈ ಮುಸ್ಲಿಂ ಜನಾಂಗದವರು ಅವ್ರಿಗೆ ಇದನ್ನು ಅರ್ಜಿಯನ್ನು ಕೊಟ್ಟಿರ್ತಾರೆ. ಅದರ ಪ್ರಕಾರ ಮಾನ್ಯ ಇವರು ಆರಕ್ಷಿ ಠಾಣೆಯ ಒಂದು ಸಬ್ ಇನ್ಸ್ಪೆಕ್ಟರ್ ಅವರು ನಮ್ಮ ತಹಸೀಲ್ದಾರ್ ಆಫೀಸ್ಗೆ ಒಂದು ಅರ್ಜಿಯನ್ನು ಬರೆದಿರ್ತಾರೆ. ಇಲ್ಲಿ ಒಂದು ಸರ್ವೆ ನಂಬರ್ಗಳನ್ನು ಗುರುತಿಸಿ ಹದ್ಬಸ್ ಮಾಡಿಕೊಡಿ ಅಂತ ಹೇಳಿರ್ತಾರೆ. ಅದರಂತೂ ನಾವು ಇವತ್ತು ಈ ಜಾಗಕ್ಕೆ ಬಂದು ಎಲ್ಲ ದಾಖಲೆಗಳನ್ನು ತಗೊಂಡು ನಾವು ಪಾಯಿಂಟ್ಗಳನ್ನು ಗುರುತಿಸಿರ್ತೀವಿ. ಈ ಒಂದು ಸರ್ವೆ ನಂಬರಲ್ಲಿ ಸ್ಮಶಾನದಲ್ಲಿ ಸುಮಾರು ಒಂದು 3 ಗುಂಟೆಯಷ್ಟು ಜಾಗವನ್ನು ಸರ್ವೆ ನಂಬರ್ 252ರವರು 253ರವರು ಒತ್ತುವರಿ ಮಾಡಿರ್ತಾರೆ. ಈ ಒತ್ತುವರಿ ಜಾಗವನ್ನು ಈಗ ಬಿಡಿಸಲಿಕ್ಕೆ ಸ್ವಲ್ಪ ಸಮಯಾವಕಾಶವನ್ನು ಕೇಳಿರುವುದರಿಂದ ಮುಂದಿನ ದಿನಗಳಲ್ಲಿ ಅವರಿಗೆ ನೋಟಿಸನ್ನು ಕೊಟ್ಟು ತೆರವುಗೊಳಿಸಲು ಪ್ರಯತ್ನಿಸ್ತೀವಿ.